ಫ್ಯಾನ್ಸ್ ಅಭಿಮಾನಿಗಳ ಒತ್ತಾಯ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜ್ಗುರು ಬಿ, ಕೆರೆಬೇಟೆ ಸಿನಿಮಾದ ನಿರ್ದೇಶಕ. ನಾನು ಫಸ್ಟ್ thanks ಹೇಳ್ಬೇಕು, ಯಾಕಂದ್ರೆ ನಮ್ಮ ಮನೆ ದೇವರು ಹುಚ್ಚರಾಯ ಸ್ವಾಮಿ ಆಂಜನೇಯ, ಆಂಜನೇಯನೇ ರೂಪದಿಂದ ಇವ್ರನ್ನ ಕರೆಸಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇಷ್ಟು ದೊಡ್ಡ ಶಕ್ತಿಯಾಗಿ ನಿಂತಿದ್ದಾರೆ, ದೊಡ್ಡ ಶಕ್ತಿಯಾಗಿ ನಿಂತಿದ್ದಾರೆ ಅಂದ್ರೆ ಇಷ್ಟು ಜನ ನಾವು ಫಸ್ಟ್ ಡೇನೇ ಇರಲಿಲ್ಲ. ಫಸ್ಟ್ ಡೇ ಮಾರ್ನಿಂಗ್ ಶೋಲಿ ನಿಜವಾಗ ಹೇಳ್ತೀನಿ ಕೇಳಿ, ಸೈಡಲ್ಲಿ ಹೋಗಿ ಕುತ್ಕೊಂಡು ಅಳ್ತಾ ಇದ್ದೆ. ಇವಾಗಲೂ ಸೀಟಲ್ಲಿ ಕುತ್ಕೊಂಡು ಅಳ್ತಾ ಇದ್ದೆ. ಅಳಬಾರ್ದು ಒಬ್ಬ ನಿರ್ದೇಶಕ, ಆದ್ರೂ ಅಳ್ತಾ ಇದ್ದೆ. ಯಾಕೆಂದ್ರೆ ಇವತ್ತು ಖುಷಿಯಿಂದ ಅಳ್ತೆ. ಜನರು ಆ ಶಿಳ್ಳೆ, ಆ ಚಪ್ಪಾಳೆ ಎಲ್ಲ ಕೇಳ್ಬಿಟ್ಟು ಇದಕ್ಕೋಸ್ಕರ ನಾನು ಅದು 16 ವರ್ಷದಿಂದ, ಇದಕ್ಕೆ 16 ವರ್ಷದಿಂದ ನಾನು ಕಷ್ಟಪಟ್ಟಿದ್ದೆ. So thank you sir. ಮತ್ತೆ ಧ್ರುವ ಸರ್ ಅಭಿಮಾನಿಗಳಿಗೆ ದೊಡ್ಡ thanks. Why because ಅವರು ಒಂದು ಶಕ್ತಿಯಾಗಿ ನಿಂತ್ಕೊಂಡಿದ್ದಾರೆ. ಸಿನಿಮಾ ನೋಡಿ, ಯಾಕೆಂದ್ರೆ ನೋಡಿ, ಕೆಟ್ಟ ಸಿನಿಮಾ ಮಾಡಿಲ್ಲ. ಕೆಟ್ಟ ಸಿನಿಮಾ ಮಾಡಿದವ್ರಿಗೆ ಬೈರಿ. ನಾನು ಆವಾಗಲೇ ಒಂದು ಹೇಳಿದ್ದೆ ಮೈಕಲ್ಲಿ, ಕೆಟ್ಟ ಸಿನಿಮಾ ಮಾಡಿದರೆ ಬಂದ್ಬಿಟ್ಟು ಕೆನ್ನೆಗೆ ಹೊಡೀರಿ, ಗೇಟ್ ಹತ್ರ ನಿಂತಿರ್ತೀನಿ ಅಂತ. ಒಳ್ಳೆ ಸಿನಿಮಾ ಮಾಡಿದ್ದೀನಿ, ಒಳ್ಳೆ ಸಿನಿಮಾ ಮಾಡಿದ್ರೆ ಶೇಕ್ ಹ್ಯಾಂಡ್ ಮಾಡಿ ಅಂತ ಹೇಳಿದ್ದೆ. ನೋಡ್ತೀನಿ ಎಷ್ಟು ಜನ ಶೇಕ್ ಹ್ಯಾಂಡ್ ಮಾಡ್ತೀರಿ ಅಂತ. ದಯವಿಟ್ಟು ಈ ಶೇಕ್ ಹ್ಯಾಂಡು ಎಲ್ಲಿವರೆಗೂ ಹೋಗ್ಬೇಕಂದ್ರೆ ಎಲ್ಲ ಇಡೀ ಕರ್ನಾಟಕ ಜನತೆ ಕೈ ಶೇಕ್ ಹ್ಯಾಂಡ್ ಆಗಬೇಕು. Thank you. Cinema ನೋಡಿ.
ಸೇಮ್ ಸರ್, ಈಗ ಆಲ್ರೆಡಿ ಹೀರೋ ಸರ್, ಈಗ ಆಲ್ರೆಡಿ
ಮೇಡಮ್ ಹೇಳಿ, ಬಾಸ್ ಬಂದಿದ್ರ ಫಿಲಮ್ ನೋಡೋದಕ್ಕೆ?
ಈಗ ಆಲ್ರೆಡಿ ಹೀರೋ ಸರ್ ಮತ್ತೆ ಡೈರೆಕ್ಟರ್ ಹೇಳಿದ್ದಾರೆ ಏನ್ ಹೇಳ್ಬೇಕು ಅಂತ ಹೇಳ್ಬಿಟ್ಟು, ಅದನ್ನೇ ಹೇಳ್ತೀನಿ. ಅಂಡ್ ಇಷ್ಟು ಒಂದು ದೊಡ್ಡ ಸಪೋರ್ಟ್ ಈ ಟೈಮಲ್ಲಿ ನಮಗೆ ಧ್ರುವ ಸರ್ ಬಂದಿರೋದಾಗ್ಲಿ ಅಥವಾ ಅರ್ಜುನ್ ಸರ್ ಬಂದಿರೋದು ತುಂಬಾ ದೊಡ್ಡ ಸಪೋರ್ಟ್. ಈ ತರ ಇನ್ಸೈಡ್ ಇಂಡಸ್ಟ್ರಿ ಸಪೋರ್ಟ್ ಸಿಗ್ತಾ ಇದೆ. ಇನ್ ಒಂದೇ ಬಾಕಿ, ನೀವೆಲ್ಲರೂ ಬಂದು ಸಿನಿಮಾ ನೋಡ್ಬೇಕು ಮತ್ತೆ ಇನ್ನೂ ಹತ್ತಾರು ಜನಕ್ಕೆ ಹೇಳ್ಬೇಕು ಅಷ್ಟೇ ಕೇಳ್ಕೊಳ್ಳೋದು. Thank you so much.
ತಾಳಿ ತಾಳಿ, ಯಾರ್ಯಾರ್ದು ಯಾರ್ಯಾರ್ದು ಯಾರ್ಯಾರ್ದು?